ಭಾರತದ ಚುನಾವಣೆ ಪ್ರಕ್ರಿಯೆಗೆ ಹೊಸ ತಿರುವು ನೀಡುವಂತಹ ಘಟನೆ ಜುಲೈ 22, 2025 ರಂದು ನಡೆದಿದೆ. ಬಿಹಾರದ ಮತದಾರರ ಪಟ್ಟಿಯ ವಿಶೇಷ ಪರಿಶೀಲನೆ (Special Intensive Revision) ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್‌ನಲ್ಲಿ ನಡೆದ ವಿಚಾರಣೆಯಲ್ಲಿದ ಚುನಾವಣಾ ಆಯೋಗ (ECI) ಸ್ಪಷ್ಟವಾಗಿ ಹೇಳಿದೆ: ಆಧಾರ್ ಕಾರ್ಡ್, EPIC, ಅಥವಾ ರೇಷನ್ ಕಾರ್ಡ್ ಇವುಗಳನ್ನು ಮಾತ್ರ ಬಳಸಿಕೊಂಡು ನಾಗರಿಕತ್ವವನ್ನು ದೃಢೀಕರಿಸಲು ಸಾಧ್ಯವಿಲ್ಲ. ಸುಪ್ರೀಂ ಕೋರ್ಟ್ ಈ ID ಗಳನ್ನು ಪರಿಗಣಿಸುವಂತೆ ಸೂಚಿಸಿದ್ದರೂ, ECI ಇದರ ವಿರುದ್ಧ ಯುಕ್ತಿ ಮಂಡಿಸಿತು: ಈ ದಾಖಲೆಗಳಲ್ಲಿ ಬಹುತೇಕವು ಸುಲಭವಾಗಿ ನಕಲಿ ಅಥವಾ ತಪ್ಪು ಮಾಹಿತಿಯೊಂದಿಗೆ ಸಿಗಬಹುದಾಗಿದೆ ಮತ್ತು ಇದು “ಡೀ-ನವೋ ರಿವಿಷನ್” ಎಂಬ ಮತದಾರರ ಹೊಸ ದಾಖಲೆ ಪರಿಶೀಲನೆಗೆ ತಡೆಯಾಗುತ್ತದೆ. ಇದರಿಂದಾಗಿ 4 ಕೋಟಿ ಮತದಾರರು, ವಿಶೇಷವಾಗಿ ಬಿಹಾರದ ವಲಸೆ ಕಾರ್ಮಿಕರು, ಜುಲೈ 25ರ ಒಳಗಾಗಿ 11 ಪಟ್ಟಿ ಮಾಡಿದ ದಾಖಲೆಗಳಲ್ಲಿ ಒಂದನ್ನು ಸಲ್ಲಿಸಬೇಕು ಎಂದು ಸೂಚಿಸಲಾಗಿದೆ.
Artlist.
ಈ ನಿರ್ಧಾರವನ್ನು ಕೆಲವರು "ಲಕ್ಷಾಂತರ ಮತದಾರರನ್ನು ತಳ್ಳಿಹಾಕುವ ಅಪಾಯ" ಎಂಬಂತೆ ತೀವ್ರವಾಗಿ ಟೀಕಿಸಿದ್ದಾರೆ.